ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ K N N ಮಂಡಿ ಚಾನೆಲ್ಗೆ ಸ್ವಾಗತ. ನೀವು ಕೇಳಿರ್ತಕ್ಕಂಥ ಕ್ವಶನ್ಸ್ಗೆ ಈಗ ಆನ್ಸರ್ ಮಾಡೋದಕ್ಕೆ ಲೈವ್ ಮಾಡ್ತಾ ಇದ್ದೀನಿ. ಇದನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕಾಮೆಂಟ್ ಮಾಡಿ.
ಸರ್, ಈಗ ಎಲ್ಲರೂ ಕೇಳ್ತಾರೋ ಪ್ರಶ್ನೆ ಬಂದು ಬರೀ ಒಂದು ವಾರದಲ್ಲೇ ರೇಟು ಸಾವಿರ ಇದ್ದಿದ್ದು ಐನೂರಿಗೆ ಹೋಯ್ತು, ಮತ್ತೆ ಐನೂರಿಂದ ಏಳ್ನೂರು ಎಂಟುನೂರಿಗೆ ಬರ್ತಾ ಇದೆ. ಏನು ಕಾರಣ, ಏನು ನಡೀತಾ ಇದೆ?
ಸಹಜವಾಗಿ ಇದು ಈ ಪ್ರಕ್ರಿಯೆ ನಡೀತಾ ಇರ್ತೈತೆ. ಮಾರ್ಕೆಟಲ್ಲಿ ಯಥೇಚ್ಛವಾಗಿ ಮಾಲು ಒಂದೇ ಸರಿ ಬಂದಂಥ ಸಂದರ್ಭದಲ್ಲಿ ಹೊರಗಡೆ ಸ್ವಲ್ಪ ಮಳೆ ಜಾಸ್ತಿ ಆಗಿ ಮಾರ್ಕೆಟು ಅಲ್ಲಿ ಸ್ಲೋ ಆಗೋಯ್ತು. ಹಂಗಾಗಿ ಇಲ್ಲಿ ಏಕ್ದಮ್ ಬಜಾರ್ ಬೀಳೋದಕ್ಕೆ ಕಾರಣ ಆಯಿತು. ಮಾರ್ಕೆಟಲ್ಲಿ ನಮಗಿಂತೂ ಆಂಧ್ರ ಸ್ವಲ್ಪ ಯಥೇಚ್ಛವಾಗಿ ಮಾಲ್ ಬಂದ್ಬಿಡ್ತು. ನಮಗೆ ಇಲ್ಲೊಂದು ಮೂವತ್ತು ಪರ್ಸೆಂಟ್ ರೈಸ್ ಆಗೋಯ್ತು, ಅಲ್ಲೊಂದು ನಲ್ವತ್ತು ಪರ್ಸೆಂಟ್ ರೈಸ್ ಆಗೋಯ್ತು. ಹಂಗಾಗಿ ಸ್ವಲ್ಪ ಪೊಸಿಷನ್ ಸ್ಲೋ ಆಯ್ತು.
ಸರ್, ಈ ವಾರದಲ್ಲಿ ಏನೇನು ರೇಂಜ್ ನಡೆದಿದೆ ರೇಟ್ಗಳು ಅಂತ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಈ ವಾರದಲ್ಲಿ ಮೊದಲು ಒಂದು ತ್ರೀ ಡೇಸ್ ಬ್ಯಾಕ್ ಅಂದರೆ ಮೂರು ದಿವಸದ ಹಿಂದೆ ಒಂದು ಏಳ್ನೂರಿಂದ ಸಾವಿರ ರೂಪಾಯಿವರೆಗೂ ಒಂದು ರೇಂಜ್ ನಡೆದಿತ್ತು. ಒಂದು ನಾಲ್ಕು ದಿವಸದಲ್ಲಿ ಸ್ವಲ್ಪ ಬಜಾರ್ ಏಕ್ದಮ್ ರಿವರ್ಸ್ ಆಗ್ಬಿಡ್ತು. ಒಂದು ಐನೂರು ಆರುನೂರು ರೂಪಾಯಿ ನಡೀತು. ಒಂದು ನೂರೈವತ್ತರಿಂದ ಆರುನೂರು ಆರುನೂರೈವತ್ತು ರೂಪಾಯಿವರೆಗೂ ನಡೀತು.
ಸರ್, ಒಂದೇ ವಾರದಲ್ಲಿ ಮಧ್ಯದಲ್ಲಿ ಮಾತ್ರ ರೇಟ್ ಬೀಳುತ್ತೆ ಅಂದರೆ ಆ ಇದಕ್ಕೆ ಏನು ಕಾರಣ ಇರುತ್ತೆ?
ಇದು ಸಹಜವಾಗಿ ರೈತನಿಗೆ ಒಂದು ಅನುಮಾನ ಬರೋಂಥ ಕ್ವಶನ್ ಏನಾಗಿದೆ ಅಂತಂದ್ರೆ ರೈತನಿಗೆ ಗೊತ್ತಾಗೋದಿಲ್ಲ. ಇಲ್ಲಿ ಮಾರ್ಕೆಟ್ ವ್ಯವಸ್ಥೆ ಹೆಂಗಿರ್ತೈತೆ ಅಂತಂದ್ರೆ ಒಂದೊಂದು ಮಾರ್ಕೆಟ್ಗೆ ಹತ್ತು ಗಾಡಿ ಇಪ್ಪತ್ತು ಗಾಡಿ ವಾಂಟೆಡ್ ಇರ್ತೈತೆ. ಅಂತ ಮಾರ್ಕೆಟ್ಗೆ ಮೂವತ್ತು ಗಾಡಿ ನಲ್ವತ್ತು ಗಾಡಿ ಹೋದಂಥ ಸಂದರ್ಭದಲ್ಲಿ ಅದು ಸಹಜವಾಗಿ ಪೊಸಿಷನ್ ಡೌನ್ ಆಗಂತ ಕ್ರಿಯೆ ಇದ್ದೇ ಇರ್ತೈತೆ. ಯಾಕಂದ್ರೆ ಮಾಲ್ ಸೇಲ್ ಆಗ್ಲೇಬೇಕಲ್ವಾ, ಮಾಲ್ ಬಿಸಾಕಕ್ಕಾಗೋದಿಲ್ಲ, ಇಡಕ್ಕಾಗೋದಿಲ್ಲ. ಹಂಗಾಗಿ ಆ ಥರ ಆಗತ್ತೆ ಸಹಜವಾಗಿ. ಅದು ಹಿಂದಿನಿಂದ ನಡ್ಕೊಂಡ್ ಬಂದಿರೋದು ಹಂಗೆ, ಈಗ ನಡೀತಾ ಇರೋದು ಹಂಗೆ.
ಸರ್, ಈಗ ಇನ್ನು ಮುಂದೆ ಬರುವಂಥ ವಾರಗಳಾಗಿರ್ಬೋದು, ತಿಂಗಳುಗಳಲ್ಲಿ ಏನಾಗ್ಬೋದು?
ಸಹಜವಾಗಿ ಇದೇ ತರ ನಡಿಬೋದು ಅನ್ಸುತ್ತೆ. ನಮ್ಗೆ ಹೊರಗಡೆ ನೋಡ್ತಾ ಇದ್ರೆ ಮಹಾರಾಷ್ಟ್ರ ಸ್ವಲ್ಪ ಮಳೆ ಆಗಿ ಅಲ್ಲಿ ಮಾಲ್ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗಿದೆ. ಇಲ್ಲಿ ಅನಂತಪುರಲ್ಲಿ ಮಾಲು ಏನಂತ ಕ್ವಾಲಿಟಿ ಬರ್ತಾ ಇಲ್ಲ ಅಂತ ನಮಗ್ ಮಾಹಿತಿ ಇದೆ. ಇಲ್ಲಿ ಕ್ವಾಲಿಟಿ ಇರೋದು ಈಗ ಮದನಪಲ್ಲಿ, ಮಲ್ಕಲ್ ಚೆರುವು, ಕೋಲಾರ ಒಂದೇ ಕ್ವಾಲಿಟಿ ಇರೋದು. ಹಂಗಾಗಿ ಇದೇ ರೇಟು ಐನೂರಿಂದ ಆರ್ನೂರು ಏಳ್ನೂರು ಸಹಜವಾಗಿ ನಡಿಬೋದು. ಇನ್ನು ಆಗಸ್ಟ್ ಹದಿನೈದರವರೆಗೂ ಇದೇ ತರ ನಡೆಯುತ್ತೆ. ಆಗಸ್ಟ್ ಹದಿನೈದು ಆದ್ಮೇಲೆ ನೋಡೋಣ ಏನಾಗತ್ತೆ ಮಳೆ ವಾತಾವರಣ. ಆಮೇಲೆ ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಸರ್, ಈ ಬಾರಿ ಬೀಳ್ತಾರಂತೆ ಧಾರಾಕಾರದ ಮಳೆದಿಂದ ಏನಾದರೂ ಟೊಮೆಟೊ ಬೆಲೆಗೆ ಪೆಟ್ಟು ಬಿದ್ದಿದೆಯಾ ಅಂತ?
ಇಲ್ಲ, ನಮ್ಗೆ ಟಮಾಟೆ ಇರೋ ಕಡೆ ಇದುವರೆಗೂ ಮಳೆ ಆಗಿಲ್ಲ. ಮಹಾರಾಷ್ಟ್ರ ಒಂದು ಅಲ್ಪ ಸ್ವಲ್ಪ ಬಿಟ್ರೆ ಕೋಲಾರ ಭಾಗ ಭಾಗದಲ್ಲಿ ಆಗ್ಬೋದು, ಆಂಧ್ರ ಅನಂತಪುರ ಆಗ್ಬೋದು, ಮಲ್ಕಲ್ ಚೆರುವು, ಮದನಪಲ್ಲಿ ಯಾವ ಭಾಗದಲ್ಲೂ ಮಳೆ ಆಗಿಲ್ಲ. ಹಂಗಾಗಿ ಆ ಥರ ಏನು ತೊಂದರೆ ಆಗಿಲ್ಲ ಮಳೆದು.
ಸರ್, ಈಗ ನಾಟಿ ಮಾಡುವಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಾಟಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಂದು ನಾರ್ಮಲ್ ರೇಟ್ ಸಿಗತ್ತೆ. ಯಾಕಂತಂದ್ರೆ ಸಹಜವಾಗಿ ದಸರಾ ಹಬ್ಬ ಆಗ್ಬೋದು, ದೀಪಾವಳಿ ಆಗ್ಬೋದು, ಆ ಸೀಸನ್ ಇರ್ತೈತೆ. ಅಪ್ ಟು ಡಿಸೆಂಬರ್ವರೆಗೂ ಈ ಕಡೆ ವೆಸ್ಟ್ ಬೆಂಗಾಲ್ ಸೈಡು ನಡೀತಾನೆ ಇರ್ತೈತೆ. ಅವ್ರು ಬೇರೆ ಮಾಲು ಬರೋದಿಲ್ಲ, ನಮ್ಮ ಮಾಲ ಬೇಕಾಗಿರೋದ್ರಿಂದ ನಡೆಯತ್ತೆ ಒಂದು ನಾರ್ಮಲ್ ರೇಂಜ್.
ರೈತರಿಗೆ ಯಾವ ರೇಂಜಲ್ಲಿ ರೇಟ್ ಸಿಕ್ಕಿದ್ರೆ ನಿಮ್ಮ ಪ್ರಕಾರ ಉಳುವು ಅಂತೀರ?
ಬೆಳೆ ಚೆನ್ನಾಗಾಗಿ ಒಂದು ಎಕರೆಗೆ ಒಂದು ಎರಡು ಸಾವಿರ ಬಾಕ್ಸ್ ಇಳು ಈಲ್ಡ್ ಬಂದ್ರೆ ಒಂದು ಮುನ್ನೂರು ರೂಪಾಯಿ ರೇಂಜ್ ಮಾರಿದ್ರೆ ಒಳ್ಳೆ ಬೆಲೆ ಅಂತ ಹೇಳ್ಬೋದು. ಅದಕ್ಕಿಂತ ಕಡಿಮೆ ಮಾರಿದ್ರೆ ಲಾಸ್ ಆಗ್ಬಿಡ್ತಾರೆ. ಬೆಳೆ ಆಗ್ಬೇಕು ಮೇನ್. ಈಗಿನ ವೈರಸ್ ಅದು ಇದರಿಂದ ಸ್ವಲ್ಪ ರೈತನಿಗೆ ಪೆಟ್ಟು ಬೀಳ್ತಾ ಇದೆ. ಬೆಳೆ ಆಗಿ ಒಂದು ಎರಡು ಸಾವಿರ ಬಾಕ್ಸ್ ಬಂದ್ರೆ ಮುನ್ನೂರು ರೂಪಾಯಿ ರೇಂಜ್ ಮಾರಿದ್ರೆ ಏನು ತೊಂದರೆ ಆಗೋದಿಲ್ಲ.
ಸರ್, ಈ ವೈರಸ್ ಬಗ್ಗೆ ಎಲ್ಲ ಕಡೆ ಕೇಳ್ಪಡ್ತಾ ಇದ್ದೀವಿ, ಇದಕ್ಕೆ ಏನು ಸೊಲ್ಯೂಷನ್ ಇಲ್ವಾ? ಏನು ಮಾಡಬೇಕು ರೈತರು?
ಇಲ್ಲ, ರೈತರಿಗೆ ಇದ್ರ ಬಗ್ಗೆ ತೋಟಗಾರಿಕೆಯಲ್ಲಿ ಬಹಳಷ್ಟು ಸಲಹೆಗಳು ಕೊಡ್ತಾ ಇರ್ತಾರೆ. ತೋಟಗಾರಿಕೆಯಲ್ಲಿ ಹೋಗಿ ತಿಳ್ಕೋಬೇಕು. ತೋಟಗಾರಿಕೆ ಕೃಷಿ ಇಲಾಖೆ ರೈತರಿಗೋಸ್ಕರ ಇರ್ತಕ್ಕಂಥ ಸಂಸ್ಥೆ. ನಾನು ಏನ್ ಹೇಳ್ತೀನಿ ಅಂದ್ರೆ, ರೈತರು ಸಹಜವಾಗಿ ಏನು ಭೂಮಿ ಉಳುಮೆ ಮಾಡ್ತಾರೆ, ಉಳುಮೆ ಮಾಡಿ ಅದು ಡ್ರೈ ಅಂದ್ರೆ ಆರ್ಬೇಕು, ಚೆನ್ನಾಗಿ ಆರಿ ವರ್ಷಕ್ಕೆ ಒಂದ್ ಬೆಳೆ ಟೊಮಾಟೊ ಬೆಳಿಬೇಕು ಒಂದು. ಎರಡನೇದು ಏನಂತಂದ್ರೆ, ನೀನು ಹದಿನೈದು ದಿವ್ಸಕ್ಕೆ ಮುಂಚೆ ಜೋಳ ಅಂದ್ರೆ ಯಾವುದೇ ಆಗ್ಬೋದು, ಸಣ್ಣ ಜೋಳ ಆಗ್ಬೋದು, ದಪ್ಪ ಜೋಳ ಆಗ್ಬೋದು, ಒತ್ತಿಗೆ ತೋಟದ ಸುತ್ತು ಹಾಕ್ಬಿಡ್ಬೇಕು. ಒಂದು ಮೂರ್ ಸಾಲ ಅಷ್ಟು, ಒಂದು ಒಂದು ಮೀಟ್ರ್ ಒಂದ್ ಮೀಟ್ರ್ ಹಾಕ್ಬಿಟ್ಟು ಹದಿನೈದು ದಿವ್ಸಕ್ಕೆ ಅದು ಇದು ಏಟ್ ಬೆಳ್ಕೊಂಡ್ಬಿಡ್ತೈತೆ. ತದನಂತರ ನೀನು ನಾಟಿ ಮಾಡ್ಬೇಕು. ನಾಟಿ ಮಾಡಕ್ ಮೊದ್ಲು ಏನ್ ಮಾಡ್ಬೇಕು, ಭೂಮಿ ಚೆನ್ನಾಗಿ ಉಳುಮೆ ಆಗಿರ್ಬೇಕು. ಜೊತೆಗೆ ತಿಪ್ಪೆ ಗೊಬ್ಬರ ಅಂದ್ರೆ ಕೊಟ್ಟಿಗೆ ಗೊಬ್ಬರ, ಹಿಂಡಿ ಅಂದ್ರೆ ಬೇವಿನ ಹಿಂಡಿ ಆಗ್ಬೋದು, ಹೊಂಗೆ ಹಿಂಡಿ ಆಗ್ಬೋದು, ಯಾವುದೇ ಒಂದು ಹಿಂಡಿ ಮಿಕ್ಸ್ ಮಾಡಿ ಕೊಡ್ಬೇಕು. ಫರ್ಟಿಲೈಸರ್ಸ್ ಮೂಟೆ ಗೊಬ್ಬರ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕೊಡ್ಬೇಕು. ಡ್ರಿಪ್ರಿಗೇಷನ್ ಗೊಬ್ಬರ ಯಾವ್ದು ಕೊಡಬಾರ್ದು. ಡ್ರಿಪ್ ಗೊಬ್ಬರ ನೀವು ಕೊಟ್ಟೆ ಭೂಮಿ ಹಾಳಾಗಿರೋದು. ಜೊತೆಗೆ ಕಳೆನಾಶಕ ಹೊಡಿಬಾರ್ದು. ಇಷ್ಟಾದ್ಮೇಲೆ ನಾರ್ ನಾಟಿ ಮಾಡಿ, ನಾರ್ ನಾಟಿ ಮಾಡಿದಾದ್ಮೇಲೆ ನಾವು ತೋಟದ ಸುತ್ತು forty M M nylon mesh ಬರ್ತೈತೆ, ಅದೇ ಮೆಶಿನ ಐದಡಿ ಅಲ್ಲಿ ಕಟ್ಬಿಟ್ರೆ ಒಂದು ಫಿಫ್ಟಿ ಪರ್ಸೆಂಟ್ ವೈರಸ್ ಆಟ ಅವಾಯ್ಡ್ ಆಗತ್ತೆ ಅಂತ ನನಗ್ ಮಾಹಿತಿ ಇದೆ. ಆ ತರ ಮಾಡಿ ಬೆಳೆದ್ ನೋಡಿ ರೈತನಿಗೆ ಒಂದು ಉತ್ತಮವಾದ ಬೆಳೆ ಬರ್ತೈತೆ ಅಂತ ನಾನು ತೋಟಗಾರಿಕೆಯಿಂದ ಮಾಹಿತಿ ಪಡ್ಕೊಂಡಿದ್ದೀನಿ. ಜೊತೆಗೆ ತೋಟಗಾರಿಕೆಯವರು ಮೊನ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ರು, ಎಲ್ಲ ವಿವರವಾಗಿ ಕೊಟ್ಟಿದ್ರು. ಅದನ್ನ ನೀವು ತಿಳ್ಕೊಂಡು ಪೇಪರ್ಗಳು ಓದ್ತಾ ಇರ್ತೀರಿ ಸಹಜವಾಗಿ, ಅದನ್ನ ಫಾಲೋ ಮಾಡಿದ್ರೆ ರೈತನಿಗೆ ಒಳ್ಳೆ ಬೆಳೆ ಬ ತೆಗೆಯೋದ್ರಲ್ಲಿ ಏನು ಸಂದೇಹ ಇಲ್ಲ.